ಎಷ್ಟು ಮಂದಿ ತಾಯಿಯಂದ್ರು ರೈತರಿಗೆ ಹೆಣ್ಮಕ್ಳನ್ನ ಕೊಡ್ತೀರಿ ಅಂತ ಯಾಕ್ರಿ ಅಂದ್ರೆ ಅವ್ರು ಸಿಟ್ಟಿ ಬಂದು ಬರ್ಲಿಕ್ಕೆ ತಂದ್ರು. ಅದನ್ನು ಬಹಳ ಸತ್ಯ ಅದ. ಈ ದೊಡ್ಡ ಸಮಸ್ಯೆ ಅಂದ್ರೆ ಈಗ ಇವತ್ತಿನ ಕಾಲದಲ್ಲಿ ಹೆಣ್ಣು ಸಿಗಂಗಿಲ್ಲ ಅನ್ನುವಂಥ ದೊಡ್ಡ ಸಮಸ್ಯೆ ಅದು ಕೂಡ ನಡೀತಾ ಇದೆ. ಬಹಳಷ್ಟು ಕಡೆ ನಾವು ಹೋದಕ್ರ ಅವಾಗ ಮೊದ್ಲ ರಾಜಕಾರಣಿಗಳ ಮನೆಗೆ ಹೋದಕ್ರ ಆ ಒಂದು ನಮ್ಮ ಮಗನಿಗೆ ನೌಕರಿ ಎಲ್ಲಾರ ಏನ್ರ ನೋಡ್ರಿ, ಒಂದ್ ಕೆಲಸ ನೋಡ್ರಿ ಅಂತ ಹೇಳ್ತಿದ್ರು. ಈಗ ಹಿಂಗಿಲ್ರಿ, ನಾವ್ ಯಾರ ಮನೆಗೆ ಹೋದ ಕೂಡ ನಮ್ಮ ಮಗನಿಗೆ ಒಂದ್ ಕನ್ಯಾ ನೋಡ್ರಿ ಅಂತ ಹೇಳಕತ್ತಾರ. ಈಗ ಹಂಗ ಕಾಲ ಬಂದ್ಬಿಟ್ಟರಿ. ಯಾಕಂದ್ರೆ ಎಲ್ಲರೂ ನೌಕರಿ ನೌಕರಿ ಇದ್ರನೇ ಅವ್ರ ಲಗ್ನ ಆಗ್ತದೆ ಅನ್ನುವಂಥದ್ದು ಬಂದ್ಬಿಟ್ಟದ. ಹಂಗಾಗ್ಬಿಟ್ಟ ಪರಿಸ್ಥಿತಿ. ಆ ನೌಕ್ ಲಗ್ನ ಸಂಬಂಧ ನೌಕರಿ ಹೊಂಟ್ರ ಅವ್ರ ಆಸಕ್ತಿಯಿಂದ ಅಲ್ಲ ಕೆಲವರು. ಅಂತ ಕಾಲ ಬರಬಾರದು. ಯಾಕಂದ್ರೆ ನಮ್ಮ ದೇಶ ರೈತರ ಒಂದು ದೇಶದ ಬೆನ್ನೆಲುಬು ರೈತರು ಅನ್ನುವಗಳನ್ನ ಹೇಳ್ತಾ ಇರ್ತೀವಿ, ಮಾತುಗಳನ್ನ ಹೇಳ್ತಾ ಇರ್ತೀವಿ. ಅಂತ ಸಂದರ್ಭದಲ್ಲಿ ಇವತ್ತು ರೈತರಿಗೆ ನಾವು ಎಷ್ಟು ಬೆಲೆ ಕೊಡ್ತಾ ಇದೀವಿ ಅನ್ನೋಂಥ ನಾವು ಕೂಡ ಇಲ್ಲಿ ಅರ್ಥ ಮಾಡ್ಕೋಬೇಕು. ನಾನು ಹಿಡ್ಕೊಂಡೆ, ನೀವು ಅಷ್ಟೇ ಅಲ್ಲ, ನಾನು ಹಿಡ್ಕೊಂಡೆ ನಾವು ರೈತರ ಬಗ್ಗೆ ಯಾರಾದ್ರೆ ಒಕ್ಕಲ್ತನ ಮಾಡ್ತಾರೆ, ಯಾರು ಅವನಿಗೆ ಕನ್ಯಾ ಕೊಡಕ್ ತಯಾರಿಲ್ಲ ಅಂದ್ರೆ ಯಾರು ಹುಡುಗರು ರೈತರಾಗ್ತಾರೆ ಹೇಳ್ರಿ ಕರೋಶಿ ಅವ್ರ? ತಯಾರಾಗಂಗಿಲ್ಲ. ಯಾಕೆ ಎಲ್ಲಾರು ಸನ್ಯಾಸಿಗಳಾದ್ರೆ ಜಗತ್ತಿನ ನಡೆಯಂಗಿಲ್ಲ. ಎಲ್ಲಾರು ಸನ್ಯಾಸಿ ಜಗತ್ತು ನಡೀತದನ್ರಿ? ನಡೆಯಂಗಿಲ್ಲ. ಅಂತ ಒಂದು ಯುಗದಲ್ಲಿ ಇವತ್ತು ರೈತರ ಬಗ್ಗೆ ಇವತ್ತು ಚಿಂತನೆಗೋಷ್ಠಿಗಳನ್ನ ಯಾಕೆ ನಡೆಸ್ತಾ ಇದಾರೆ ಅಂದ್ರೆ ಪ್ರೇರಣೆ ಕೊಡಾಕ ಪೂಜ್ಯ ಅಪ್ಪಾಜಿಯವರ ಕನಸುಗಳಾಗಿತ್ತು. ಈ ದೇಶದಲ್ಲಿ ಕೃಷಿಯನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕು ಅನ್ನುವಂಥದ್ದು ಬಹಳಷ್ಟು ಅವರು. ನಾನು ಯಾವಾಗಲೂ ಸಹಜ ಒಂದೊಂದ್ಸಲ ನಾನು ಕರೀಲಿಕ್ಕೂ ಬಂದ್ಬಿಡ್ತಿದ್ದೆ. ಸವಾ ಸಮಾಧಾನ ಅನಿಸ್ತಾ ಅನಿಸ್ಬೇಕಂದ್ರೆ ಇಲ್ಲಿ ಸುಮ್ಮನೆ ಬಂದು ಹಿಂಗ್ ತಿರುಗಾಡ್ಕೋತಿರ್ತೀವಿ. ಬಹಳಷ್ಟು ಅವ್ರ ಮಾತುಗಳನ್ನು ಹತ್ತಿರದಿಂದ ಕೇಳಿವಿ. ಅಂಥವ್ರ ಕಾಲದಲ್ಲಿ ನಾವು ಅವ್ರ ಜೊತೆ ಇದ್ದೀವಿ, ಬದುಕಿದ್ದೀವಿ ಅನ್ನೋದೇ ಅದೇ ಒಂದು ಬಹಳಷ್ಟು ನಮ್ಗೆ ಜೀವನದಲ್ಲಿ ಒಂದು ಅದ್ಭುತವಾದಂಥದ್ದು. ಇಂಥ ದಿನಗಳು ಪೂಜ್ಯ ಅಪ್ಪಾಜಿಯವ್ರ ಜೊತೆ ನಾವು ಮಾತಾಡಿದೀವಿ, ಅವ್ರ ಮಾತುಗಳಂತೀವಿ, ಪ್ರವಚನ ಕೇಳಿ ಹೋಗ್ತೀವಿ. ಮುಂದೆ ನಾನು ಎಮ್ ಎಲ್ ಎ ಆದಾಗ ಒಂದ್ಸಲ ಬೆಳಗಾವ್ ಬಂದಿರ ಅಪ್ಪಾಜಿಯವರು. ಅಲ್ಲೇ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಚನ ನಡೀತಾ ಇತ್ತು. ಅಲ್ಲಿ ಅವಾಗ ವಿಶೇಷ ಅಧಿವೇಶನ ಮೊದಲೇ ಸಲ ಪ್ರಾರಂಭ ಆಗಿತ್ತು. ಬೆಳಗಾವದಾಗ ಏನ್ ಚಾಲು ಆಗಿ ಮೊನ್ನೆ ಮಾಡೋದ್ರಲ್ಲ, ಸ್ವಾಮಿಗಳು ಇದ್ರು ನನ್ನ ಜೊತೆ. ಅವಾಗ ಮೂರಾಕ್ ಮಂದಿ ಮ್ಯಾಲ ಹೋಗಿ ಅಲ್ಲಿ ಹೋಗಿ ಕೂತ್ರು. ಅವ್ರು ಹೇಳಿದ್ರು, ನಾ ಬಂದು ಕೂತಿನಂತ ಯಾರ ಮುಂದೆ ಮೊದ್ಲು ಹೇಳ್ಬೇಡ್ರಿ, ಆಮೇಲೆ ಕೊನೆಗೆ ಹೇಳ್ರಿ ಅಂತ ಹೇಳಿದ್ರು. ಈಗ ಗೊತ್ತಲ್ಲ, ಎಮ್ ಎಲ್ ಎಗೂ ಜಗಳ, ಈ ಕಡೆ ಜಗಳ, ಗುದ್ದಾಟ, ಇದು ಪ್ರಶ್ನೆ ಮಾಡೋದು, ಇವೆಲ್ಲ ಕಲಾಪಗಳು ನೋಡಿ ಬಹಳಷ್ಟು ಅವ್ರು ಅದನ್ನ ಲಕ್ಷ್ಯ ಕೊಟ್ಟು ಕೇಳಿ ಆಮೇಲೆ ಅವರು ಈಗ ಮ್ಯಾಕ್ ಕೂತಾರೆ ಅನೌನ್ಸ್ ಮಾಡಿದಾಗ ಇಡೀ ಸದನನೇ ಒಂಥರ ಗಾಬರಿ ಆಗ್ಬಿಡ್ತು. ಅವ್ರ ಮ್ಯಾಕ್ ಕೂತ್ ನೋಡಿ ಯಾರಿಗೂ ಹೇಳಿತಿಲ್ಲ. ಅಷ್ಟು ಅಂದ್ರೆ ನೈಜತೆಯನ್ನ ಅರಿಯುವಂತ ಪ್ರಯತ್ನ ಮಾಡ್ತಿದ್ರು ಅವರು. ಡಾಂಬಿಕತೆಯನ್ನ ಎಲ್ಲ ನೈಜತೆಯನ್ನ, ನೈಜತೆ ನಿಜವಾದಂತ ಅರಿಯುವಂತ ಪ್ರಯತ್ನ ಮಾಡ್ತಿದ್ರು. ಯಾರೇ ಬಂದ್ರು ಇವತ್ತು ಅಷ್ಟೇ ಆತ್ಮೀಯತೆಯಿಂದ ಅವ್ರ ಪ್ರಶ್ನೆಗಳ ಮಾಡಿ ಅವ್ರ ಬಗ್ಗೆ ಎಲ್ಲ ಕೇಳ್ಕೊತೀರಿ. ಯಾರಿಗೂ ಅವ್ರು ಟೀಕೆ ಮಾಡುವಂಥದ್ದಲ್ಲ, ಅವರಲ್ಲಿ ಏನಿದೆ ಅನ್ನುವಂಥ ಕಲಿಯುವಂತ ಪ್ರಯತ್ನ ಮಾಡ್ತಿದ್ರು. ಇವತ್ತು ಅಂತ ಪರಮ ಪೂಜ್ಯರು ಹಾಕಿಕೊಟ್ಟ ದಾಡಿಯಲ್ಲಿ ಅವರ ಕನಸುಗಳು ಇನ್ನೂ ಬಹಳಷ್ಟಾಗಿತ್ತು.
ಈ ಜಿಲ್ಲೆಯ ರಾಜಕಾರಣಿ ಎಲ್ಲರೂ ಕೂಡಿ ಹೋಗ್ಬೇಕನ್ನುವಂತ ಬಹಳಷ್ಟು ಅಪೇಕ್ಷೆ ಅವ್ರದ್ದಾಗಿತ್ತು. ಒಂದ್ಸಲ ಶಿವನ ಮಂಟಪನಾಗ ನಾನು ಎಮ್ ಎಲ್ ಇದ್ದೆ ಆ ಟೈಮ್ದಾಗ, ಎಲ್ಲ ರಾಜಕಾರಣಿ ಪ್ರಮುಖರು ಒಂದು ನಾಲ್ಕು ಮಂದಿ ಕರೆದು ಎಲ್ಲರೂ ಒಂದಾಗಿ ಹೋರಪ್ಪ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಅಂತ ಹೇಳಿದ್ರು. ಅದೇ ನಂಗೆ ನಡೆದಿಲ್ಲ ಅಂತ ಅನಿಸ್ತದೆ ನನಗೆ, ಬಹುತೇಕ ಹಂಗೆ ನಡೀರಾಕ ಹೋಗಿಲ್ಲ. ಇವತ್ತು ನಾನು ಕೂಡ ಈ ಕೃಷಿ ಗೋಷ್ಠಿಯ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ, ನೀವೆಲ್ಲರೂ ಕೂಡ ಕೃಷಿಕರನ್ನ ಎಷ್ಟು ನೀವು ಗೌರವಿಸ್ತೀರಿ, ಅವರಿಗೆ ನೀವು ಬೆಲೆ ಕೊಡ್ತೀರಿ, ಅಷ್ಟೇ ಅವರಿಗೆ ನಾವು ನಿಜವಾದ ರೀತಿಯಲ್ಲಿ ಗೌರವ ಕೊಡುವಂತಾಗಬೇಕು. ನಿಜವಾದ ಕೃಷಿಗೆ ನಾವು ಹೆಚ್ಚಿನ ಬೆಂಬಲವನ್ನು ಕೊಡಬೇಕು. ಇವತ್ತು ಗೋವುಗಳ ಬಗ್ಗೆ ಹೆಚ್ಚು ಇವತ್ತು ಆಸಕ್ತಿಯನ್ನು ವಹಿಸಬೇಕು. ಕೃಷಿ ಆಧಾರಿತ ಒಂದು ಏನ್ ಪ್ರಾಡಕ್ಟ್ಗಳು, ನಾನು ಮೊನ್ನೆ ಗುಜರಾತ್ಗೆ ಹೋಗಿದ್ದೆ, ಅಲ್ಲಿ ಕೃಷಿ ಮಹಾಕುಂಭ ಮಾಡಿದ್ರು. ಕೃಷಿ ಮಹಾಕುಂಭ ಮಾಡಿದ್ರು. ನನಗೂ ಕೂಡ ಒಬ್ಬರ ಪರಿಚಯ ಆಗಿದ್ರು, ಆ ಭಾಗದವ್ರು ಕರೆದಿದ್ರು, ಅಲ್ಲಿ ಹೋಗಿದ್ದೆ. ಅಲ್ಲೆಲ್ಲವೂ ಕೂಡ ಕೃಷಿ ಆಧಾರಿತ ಪ್ರಾಡಕ್ಟ್ಗಳನ್ನು ಇದ್ದು, ಒಂದೂ ಇರ್ಲಿಲ್ಲ ಅಂದ್ರೆ ಚಪ್ಪಲ್ ಹಿಡ್ಕೊಂಡು ಎಲ್ಲಾನು ತಯಾರು ಮಾಡಿದ್ರು. ಚಪ್ಪಲ್ ಹಿಡ್ಕೊಂಡೆ ಪ್ರತಿಯೊಂದು ಕೂಡ ತಯಾರು ಮಾಡಿದ್ರು. ಅಲ್ಲಿ ನಾನು ಒಂದು ಸರ್ ಇಲ್ಲಿ ಪ್ರವಾಸ ಬಂದಾಗ ನಮ್ಮ ತೋಟಕ್ಕೆ ಬಂದಿದ್ರು, ನೋಡಿದ್ರೆ ಆಕಳುಗಳು ನಾವೆಲ್ಲ ನೋಡಿ, ನೀವು ಹಿಂಗೆ ಮಾಜಿ ಮಂತ್ರಿ ಎಲ್ಲ ಪರಿಚಯ ಮಾಡ್ಸೋಣ, ನೀವು ಬರ್ರಿ ಅಂದ್ರು. ನಾನು ಹೋಗಿದ್ದೆ. ಅಲ್ಲಿ ಕೃಷಿ ಆಧಾರಿತವಾದಂತ ಎಲ್ಲಾ ಪ್ರಾಡಕ್ಟ್ಗಳು, ಬರೀ ತುಪ್ಪ, ಹಾಲ, ಬೆಣ್ಣೆ, ಮೊಸರು ಅಟ್ಟೇ ಅಲ್ಲ, ಮ್ಯಾಟ್ ಹಿಡ್ಕೊಂಡು ತಯಾರು ಮಾಡಿದ್ರು. ಮ್ಯಾಟ್ ಹಿಡ್ಕೊಂಡು ಪ್ರತಿಯೊಂದು ತಯಾರು ಮಾಡಿದ್ರು. ಗೋವುಗಳಿಂದ, ಆ ಸೆಗಣಿಯಿಂದ, ಗೋಮೂತ್ರದಿಂದ, ಆ ಹಾಲಿನಿಂದ ಏನೇನ್ ಮಾಡಕ್ ಸಾಧ್ಯ ಅನ್ನುವಂಥದ್ದು ನೋಡುವಂತ ಒಂದು ವ್ಯವಸ್ಥೆಯಲ್ಲಿ ಆ ಸೌಭಾಗ್ಯ ನೋಡ್ಲಿಕ್ಕೆ ನನಗೂ ಕೂಡ ಆಯ್ತು. ಅಂತ ಒಂದು ಮೇಳಗಳು, ಸಮಾರಂಭಗಳು, ಗೋಷ್ಠಿಗಳು ಇನ್ನೂ ಈ ಭಾಗದಲ್ಲಿ ಎಲ್ಲ ಭಾಗದಲ್ಲಿ ನಡಿಬೇಕು. ಎಲ್ಲರೂ ಕೂಡ ಕೃಷಿಕರಾಗಬೇಕು. ಎಲ್ಲ ತಾಯಂದ್ರೆ ನಾನು ವಿನಂತಿ ಮಾಡ್ಕೋತೀನಿ, ನೀವು ಕೂಡ ಬಹುತೇಕ ತಂದೆಗಳು ಹೇಳಿದ್ರೆ ಮಾತು ಯಾರು ಮಕ್ಕಳು ಕೇಳಂಗಿಲ್ಲ. ಯಾರು ಬಹುತೇಕ ಕೇಳೋ ಪರಿಸ್ಥಿತಿ ಒಳಗೆ ನೀನ್ ಹೇಳ್ತೀಯಪ್ಪ ಅನ್ನೋ ಮಾತಕ್ಕೆ ಬಂದಾರ. ಈ ನೀವು ಹೇಳಿದ್ರೆ ಒಂದ್ ಏನಾರ ಸ್ವಲ್ಪ ಕೇಳ್ತಾರೆ, ನೀವು ಹೇಳಿದ್ರೆ ಕೇಳ್ತಾರೆ. ನೀವು ರಂಸಾಕ್ ಏನ್ ಮಾಡತ್ತೀರಿ, ಮೊಬೈಲ್ ಕೊಡಕತ್ತೀರ ಅವ್ರ ಕೈಯಾಗ, ಅಳಬಾರ್ದು ಮೊಬೈಲ್ ಕೊಡತ್ತೀರಿ. ಹಿಂದಕ್ಕೆ ನಮಗೇನ್ ಮಾಡ್ತೀವಿ, ನಾವು ಸಣ್ಣ ಇದ್ದಕ್ರೆ ನಾವು ಜಿಗಜಿನ್ ಸಾಹೇಬ್ರು ಅರುಣ್ ಅವರು ಕಡದವನು ಸಣ್ಣ ಇದ್ದಕ್ರೆ ಕಪಾಳ ಹೊಡೆದ್ ಬಿಡ್ತಿದ್ರು, ಅಳ್ಕೋತ ಹೋಗ್ತಿದ್ವಿ. ಮತ್ತೆ ಹೊಸವಾಗ ಮನೆಗೆ ಬಂದು ಅಲ್ಲಿ ಕರೀಲತ್ತು ಹೊರ ಕರಿ ಕುಂಡಿರ್ತಿದ್ವಿ ನಾವು, ನೋಡಿ ಕರೀಲತ್ತೇಳಿ. ಈಗ ಹಂಗಿಲ್ಲ, ಅವ್ರು ಜಟ್ಕೊಂಡ್ರೆ ಏನ್ರಿ ಮಾಡ್ಕೊಂಡ ಹೆಚ್ಚಿಂದ ಇವತ್ತು ಯಾರು ಏನೋ ಹೊಲಕ್ಕೋಲ್ಲ, ಅವ್ರು ಏನ್ ಕೇಳ್ತಾರೆ ಕೊಟ್ಬಿಡ್ತಾರೆ. ಕೆಡಾತಿದ್ ಎಲ್ಲಿ ಅನ್ನುವಂಥದ್ದು ನಾವು ಯಾರು ನಾ ಹೇಳತ್ ತಪ್ಪಿಕೋ, ಎಲ್ಲಿ ಕೆಡಾತದ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋ ನಿಜವಾದ ಪರಿಸ್ಥಿತಿ. ನೀವು ರಂಸಾಕ್ ನೀವು ಮೊಬೈಲ್ ಕೊಟ್ರೆ ಅಂತ ಮುಂದೆ ಹುಡುಗ ಮೊಬೈಲ್ ನೋಡ್ಕೋತ ಹೋಗ್ತಾನ, ಒಂದ್ ಸ್ವಲ್ಪ ಹತ್ರ ಏನಾಗಲ್ಲ, ಎರಡು ಹೊತ್ತು ಎದುರಾಗಲ್ಲ. ನಾವೆಲ್ಲ ಮಗುವಿನಾಗ ಸುಮ್ಳ ಸುರುತನ ಅಳ್ತಿದ್ದೇವೆ ಕರೆ.
ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಸಮಸ್ತ ಹಿರಿಯರೇ, ಸಮಸ್ತ ತಾಯಂದಿರೇ, ಸಮಸ್ತ ಸ್ನೇಹಿತರೇ, ಗುರುಗಳೇ, ಗುರುಮಾತೆಯರೇ, ಗುರು ವೃಂದವೇ, ಇದೀಗ ಈ ಗೋಷ್ಠಿಯನ್ನ ಉದ್ಘಾಟನೆ ಮಾಡಿದಂಥ ಈ ಲೋಕಸಭೆಯ ಸದಸ್ಯರು, ಆತ್ಮೀಯರು, ಮಾಜಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಜಿಗಜಿಣಗಿ ಸಾಹೇಬರೇ, ಈ ಮುಂಚೆ ಮಾತನಾಡಿದಂಥ ಸನ್ಮಾನ್ಯ ಶ್ರೀ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದಂಥ ಅರುಣ್ ಶಾಪೂರ್ ಅವರೇ, ಇದೀಗ ತಮ್ಮನ್ನುದ್ದೇಶಿಸಿ ಮಾತನಾಡಿದಂಥ ಆತ್ಮೀಯರು, ಮಾಜಿ ಮಂತ್ರಿಗಳಾದಂಥ APPU PATTINSHETTY ಅವರೇ, ಈ ಕೃಷಿ ಎನ್ನುವಂಥ ಮಹತ್ವದ ಜಗತ್ತಿನಲ್ಲಿ ನಾಗರಿಕತೆ ಹುಟ್ಟಬೇಕಾದ್ರೆ ಕೃಷಿಯಿಂದನೇ ಪ್ರಾರಂಭ ಆಗಿದೆ ಅಂತ ಹೇಳ್ತಾರೆ ಹಿರಿಯರು. ಅಂತ ಅದ್ಭುತವಾದಂಥ ಕೃಷಿಯ ಬಗ್ಗೆ ಹೇಳಿದಂಥ ಕುರೇಶಿಯವರೇ, ಬಂಧುಗಳೇ, ಆಧ್ಯಾತ್ಮಿಕತೆ ಈ ದೇಶದ ಜೀವಾಳ. ಜಗತ್ತಿಗೆ ಶಾಂತಿಯನ್ನ ಸಾರುವಂತ ದೇಶ ಯಾವುದರೇ ಇದ್ರೆ ಜಗತ್ತಿನಲ್ಲಿ ಅದು ಭಾರತ. ನಮ್ಮಲ್ಲಿ ಜಗದ್ಗುರುಗಳು ಸಹಿತ ಅದಾರ, ನಿಮ್ಗೆ ಗೊತ್ತದ, ಪಂಚಪೀಠಗಳದಾವ, ಜಗದ್ಗುರುಗಳು ಅದಾರ. ಅವರ ಅಜೆಂಡಾ ಏನಪ್ಪಾ ಅಂದ್ರೆ ಶಾಂತಿ, ಎರಡನೇದ್ದು ಮಾನವ ಧರ್ಮಕ್ಕೆ ಮಾನವ ಕುಲಕ್ಕೆ ಜಯವಾಗಲಿ ಅಂತಾರೆ. ಅಂದ್ರೆ ಇಂಥ ಅದ್ಭುತವಾದ ದೇಶದಲ್ಲಿ VIJAPUR ಜಿಲ್ಲೆ ಒಂದು ಅದ್ಭುತವಾದಂತಹ ಜಿಲ್ಲೆ. ಜಗತ್ತಿಗೆ ಹನ್ನೆರಡನೇ ಶತಮಾನದಲ್ಲಿ ಬಹುಶಃ ಪ್ರಪ್ರಥಮ ಪಾರ್ಲಿಮೆಂಟನ್ನ ಕೊಟ್ಟಂತ ಮಹಾಶರಣ ಬಸವಣ್ಣನವರು ಹುಟ್ಟಿದ್ದು ಇದೇ ಜಿಲ್ಲೆಯಲ್ಲಿ. ಇವತ್ತು ಅತ್ಯದ್ಭುತವಾದಂಥ ಈ ಆಧ್ಯಾತ್ಮಿಕತೆಯನ್ನ ಇಡೀ ಜಗತ್ತಿಗೆ ತಿಳಿಸಿಕೊಡುವಂತ ಕಾರ್ಯ ಮಾಡಿದಂಥ ವೇದಾಂತ ಕೇಸರಿಗಳಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು, ಅವರ ಅಪ್ಪಟ ಶಿಷ್ಯರಾದಂತಹ ಶ್ರೀ ಸಿದ್ದೇಶ್ವರ ಶ್ರೀಗಳು. ಬಂಧುಗಳೇ, ಇವತ್ತು VIJAPUR ಎದಕ್ ಪ್ರಸಿದ್ಧ ಅದಪ್ಪ ಅಂದ್ರೆ ನಮ್ಮಲ್ಲಿ ಪಟ್ನೆ ನೆನಪು ಮಾಡ್ತಾರೆ, VIJAPUR ಎದಕ್ ಪ್ರಸಿದ್ಧ ಅಂದ್ರೆ ಗೋಳು ಗುಮ್ಮಟ್ಲತ್ತಾರೆ. ಎರಡನೇದ್ದು ವಚನ ಗುಮ್ಮಟ ಅಂತಾರೆ. ಮೂರನೇದು ಇಡೀ ಜಗತ್ತಿನಲ್ಲಿ ಹೋಗಿ ನೀವು ವಿಜಾಪುರದಾಗ ಮೂರನೇ ವಿಶೇಷ ಏನಪ್ಪಾ ಅಂದ್ರೆ ಸಿದ್ದೇಶ್ವರ ಶ್ರೀಗಳ ಆಧ್ಯಾತ್ಮಿಕತೆ.
ಪೂಜ್ಯ ಸಿದ್ದೇಶ್ವರ ಶ್ರೀಗಳು ತಮ್ಮ ಆಧ್ಯಾತ್ಮಿಕತೆಯನ್ನ ಗುರುಗಳಾಗಿ ಅವರು ಈ ಜಿಲ್ಲೆಗೆ ಏನ್ ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿ ಇದ್ದು ನಮ್ಮ ಮಧ್ಯದೊಳಗೆ ಇವತ್ತ ಬಯಲಲ್ಲಿ ಬಯಲಾಗಿ ಹೋದಂತಹ ಸಿದ್ದೇಶ್ವರ ಶ್ರೀಗಳು ಇಲ್ಲ. ಆದ್ರೆ ಎಲ್ಲರೂ ಇಲ್ಲಿ ಕೂತಂತ ನಾಯಕರಾಗಲಿ ಎಲ್ಲರೂ ಏನ್ ಹೇಳ್ಯಾರಪ್ಪ, ಅದಾರ. ಹೌದು, ಅವ್ರು ಅದಾರ, ಈಗೂ ಅದಾರ, ಹಿಂದನೂ ಇದ್ರು, ಈಗೂ ಅದಾರ, ಮುಂದೂ ಇದ್ದೇ ಇರ್ತಾರ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಯಾಕಂದ್ರೆ ಅವರು ಮಾಡಿದ ಸಾಧನೆ, ಆಧ್ಯಾತ್ಮಿಕತೆಯ ಅರಿವನ್ನ ಮೂಡಿಸಿಕೊಟ್ಟಂತ ಶ್ರೀಗಳು ಸೂರ್ಯ ಚಂದ್ರರು ಇರುವವರೆಗೆ ಇದ್ದೇ ಇರ್ತಾರ, ಅದ್ರಾಗೇನು ಎರಡನೇ ಮಾತೇ ಇಲ್ಲ. ಬಂಧುಗಳೇ, ಇವತ್ತು
ಬಡತನ ಕಳೆದು ಸುಜ್ಞಾನದ ಸಿರಿವಂತಿಕೆಯನ್ನ ಹರವತನಂತ ನಿಜವಾದ ಸಂತ. ಅಂತ ಸಂತರು ಈ ಪ್ರಪಂಚದೊಳಗೆ ಯಾರಂತ ಕೇಳಿದ್ರೆ ಅವರೇ ಪರಮ ಪೂಜ್ಯ ಜ್ಞಾನಯೋಗಿಗಳು. ಏನು ಜ್ಞಾನ! ಸಂತರೊಳಗ ಸಾಮಾನ್ಯ ಸಂತರು, ಜ್ಞಾನ ಪೂರ್ಣ ಸಂತರು. ಸುಮ್ಮ ಮಹಾರಾಷ್ಟ್ರದೊಳಗಾಗಿ ಹೋದ್ರಲ್ಲ ಸಂತ ತುಕಾರಾಮರು, ಸಾಮಾನ್ಯ ಸಹಜ ಸಂತರು. ಆದ್ರೆ ಇನ್ನೊಬ್ಬ ಸಂತರಿದ್ರು, ಯಾರು? ಸಂತ ಜ್ಞಾನೇಶ್ವರರು. ಅವರು ಜ್ಞಾನಪೂರ್ಣ ಸಂತರು. ಹಾಗೆ ಅಪ್ಪುಗಳು ಸಾಮಾನ್ಯ ಸಂತರಲ್ಲವರು, ಜ್ಞಾನಪೂರ್ಣ ಸಂತರು. ಆದ್ದರಿಂದಲೇ ಜಗತ್ತ ಅವರಿಗೆ ಜ್ಞಾನ ಯೋಗಿಗಳು ಅಂತ ಕರೀತು. ಅವರಲ್ಲಿ ಇರತಕ್ಕಂಥ ಜ್ಞಾನ ಆಗಸದಷ್ಟು ಅಗಲ, ಭೂಮಂಡಲದಷ್ಟು ವಿಸ್ತಾರ, ಸಾಗರದಷ್ಟು ಆಳ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಜ್ಞಾನಕ್ಕಿಂತ ಮಿಗಿಲಾದ ಶ್ರೇಷ್ಠ ವಸ್ತು ಯಾವುದದ ಹೇಳಿ ಜಗತ್ತಿನೊಳಗ? ಅದರಷ್ಟು ಪವಿತ್ರವಾದ ವಸ್ತು ಮತ್ತೊಂದಿಲ್ಲ. ಅಂತಹ ಶ್ರೇಷ್ಠವಾಗಿರುವಂತಹ ಪವಿತ್ರವಾಗಿರತಕ್ಕಂಥ ಪರಮ ಶಾಶ್ವತವಾಗಿರತಕ್ಕಂಥ ಜ್ಞಾನ ಸಂಪತ್ತನ್ನ ಸಂಗ್ರಹಿಸಿಕೊಂಡು ಈ ಜಗತ್ತಿನೊಳಗ ಸಿರಿವಂತಿಕೆಯ ಬದುಕನ್ನ ಬಾಳಿದವರೇ ಪರಮ ಪೂಜ್ಯ ಜ್ಞಾನ ಯೋಗಿಗಳಂತವರು. ಯಾರು ಜಗತ್ತಿನೊಳಗ ಸಿರಿವಂತರು? ಲಕ್ಷ ಗಳಿಸಿದವರು ಸಿರಿವಂತರಲ್ಲ, ಕೋಟಿ ಸಂಪತ್ತ ಗಳಿಸಿದವರು ಸಿರಿವಂತರಲ್ಲ, ಕನಕ ಕಾಂಚನ ಗಳಿಸಿದವರು ಸಿರಿವಂತರಲ್ಲ. ಯಾರು ಸಿರಿವಂತರಂತ ಕೇಳಿದ್ರೆ ಈ ಹೊರಗಿನ ಬಾಹ್ಯ ಸಿರಿ ಸಂಪತ್ತನ್ನ ಯಾರು ಗಳಿಸಿರ್ತಾರಲ್ಲ, ಗಳಿಸಿದ್ದೂ ಇರುವುದಿಲ್ಲ, ಗಳಿಸಿದವ್ರನ್ನೂ ಇರುವುದಿಲ್ಲ.
ಆದ್ದರಿಂದ ಅದು ಸಂಪತ್ತಲ್ಲ. ಮತ್ತು ಯಾವುದು ನಿಜವಾದ ಸಂಪತ್ತಂತ ಕೇಳಿದ್ರೆ, ಯಾವುದನ್ನ ಗಳಿಸಿಕೊಂಡ ಬಳಿಕ ಪರಮ ಸಂತೋಷ, ಪರಮಾನಂದ, ಪರಮ ಸಂತೃಪ್ತಿ ಉಂಟಾಗ್ತದೋ, ಯಾವುದಕ್ಕ ನಾಶವಿಲ್ಲವೋ, ಯಾವುದು ಅಳಿದು ಹೋಗುವುದಿಲ್ಲವೋ, ಅದು ಪರಮ ಶಾಶ್ವತವಾಗಿ ಯಾವಾಗಲೂ ಈ ಜಗತ್ತಿನೊಳಗಿರ್ತದಲ್ಲ, ಅಂಥದ್ದಕ್ಕ ಜ್ಞಾನ ಅಂತ ಕರೀತಾರ. ಆ ಜ್ಞಾನವನ್ನ ಗಳಿಸಿಕೊಂಡವರು ಶ್ರೀಮಂತರಾಗಿ ಈ ಜಗತ್ತಿನೊಳಗೆ ಬಾಳಿ ಬದುಕಿದ್ರು, ಅವರಿಗೆ ಅವರೇ ಸಮ. ಈಗ ಸಾವಿರ ಸಾವಿರ ವರ್ಷಗಳ ಆಚೆ ಬುದ್ಧ ಆಗಿ ಹೋದ. ಇನ್ನೂ ತನಕ ಮತ್ತೊಬ್ಬ ಬುದ್ಧ ಎಲ್ಲರ ಅದಾನೇನು? ಎರಡನೇ ಬುದ್ಧ ಅಂತ ಕರೆದಾರೇನು ಜಗತ್ತಿನೊಳಗೆ? ಒಬ್ಬನೇ ಬುದ್ಧ, ಒಬ್ಬನೇ ಮಹಾವೀರ, ಒಬ್ಬನೇ ಶಂಕರ, ಒಬ್ಬರೇ ಬಸವಣ್ಣ ಹೇಗೋ ಹಾಗೆ ಮುಂದೆ ಸಾವಿರ ವರ್ಷ ಬರವಲ್ವ್ಯಾಕ ಹೋಗೋಲ್ಯಾಕ ಒಬ್ಬರೇ ಜ್ಞಾನ ಯೋಗಿಗಳು. ಅಂತ ಪರಮ ಪೂಜ್ಯರನ್ನ ಪಡೆದಿರತಕ್ಕಂಥ ನಾವೇ ಧನ್ಯರು, ಮಾನ್ಯರು. ಏನವರ ಬದುಕ ಶಬ್ದಗಳಿಂದ ವರ್ಣಿಸ್ಲಿಕ್ಕೆ ಆಗೋದಿಲ್ಲ, ಮಾತಿನಿಂದ ಹೊಗಳಲಿಕ್ಕೆ ಬರೋದಿಲ್ಲ. ಅಷ್ಟು ಅದ್ಭುತವಾಗಿರತಕ್ಕಂಥ ಬದುಕನ್ನ ಸಾಗಿಸಿ ಹೋಗಿದಾರ ಜಗತ್ತಿನೊಳಗ, ನಮ್ಮ ನಿಮ್ಮ ಮಧ್ಯದೊಳಗ. ಆದ್ದರಿಂದ ಅವರಿಗೆ ಅವರೇ ಸಮ ಹೊರತು ಮತ್ತೊಬ್ರು ಅವರಂಗ ಅದಾರಂತ ಅನ್ನಾಕ ಬರುವುದಿಲ್ಲ.
ಜಾಗ ಕೊಟ್ಟಂಥ ನೆಲ ಇದು. ಎಂಥ ಜ್ಞಾನಿಗಳು ಅಂದ್ರ ಮಲ್ಲಿಕಾರ್ಜುನ ಅಪ್ಪಗಳು ಅಂದ್ರ ಎಲ್ಲೆಲ್ಲಿ ಪ್ರವಚನ ಹೇಳಿದ್ರಲ್ಲ, ಒಂದು ಪೈಸಾ ಸಹಿತ ತರಲಿಲ್ಲ, ಹೆಂಗಿನ ಹೊಲಸಲಿಲ್ಲ ಅವರು. ಒಂದ ಅದ ಹೊದಿಕೆ ಅದ ಲುಂಗಿ, ಏಕವಸ್ತ್ರಧಾರಿಯಾಗಿದ್ದುಕೊಂಡು ಎಲ್ಲಾ ಕಡೆಗಳಲ್ಲಿಯೂ ಸಂಚರಿಸಿ ನಿರಂತರವಾಗಿ ಶುದ್ಧವಾದ ಬ್ರಹ್ಮವಿದ್ಯೆಯನ್ನ ಬಿತ್ತರಿಸಿದಂಥ ಪರಮ ಪೂಜ್ಯರು ಯಾರು ಅಂದ್ರ ನಮ್ಮ ಮಲ್ಲಿಕಾರ್ಜುನಪ್ಪಗಳು. ಅವರ ಪ್ರವಚನ ಇವತ್ತಿಗೂ ನಾವು ಧ್ವನಿ ಸುರುಳಿಯಲ್ಲಿ ಕೇಳಿದ್ರನ ಎಷ್ಟೋ ಪ್ರಭಾವಕಾರಿ ಪರಿಣಾಮಕಾರಿಯಾಗಿರ್ತದ. ಅಂಥದ್ರಲ್ಲಿ ಅವರು ಮುಂದೆ ಕೂತ ಅವಾಗ ಕೇಳಿದವ್ರಿಗೆ ಎಷ್ಟು ಪರಿಣಾಮ ಆಗಿರಬಾರದು. ಅಂತಹ ಪರಮ ಪೂಜ್ಯರ ಅತ್ಯಂತ ಪ್ರೀತಿಯ ಶಿಷ್ಯರಾಗಿ ಅವರ ಸಮಗ್ರ ಜ್ಞಾನವನ್ನ ಗ್ರಹಣ ಮಾಡಿ ಅದನ್ನ ಗ್ರಂಥರೂಪ ಕೊಟ್ಟಂಥ ಆಧುನಿಕ ಕಾಲದ ಮಹರ್ಷಿಗಳ್ಯಾರು ಅಂದ್ರೆ ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳು.
ಈಗೆಲ್ಲ ಏನು ಸಂಪುಟಗಳ ಆರು ಸಂಪುಟಗಳ ಬಿಡುಗಡೆ ಆಗ್ಯಾವ. ಆ ಆರೂ ಸಂಪುಟಗಳನ್ನ ಅದರಲ್ಲಿ ಏನದ ಅಂದ್ರ ಮಲ್ಲಿಕಾರ್ಜುನ ಅಪ್ಪಗಳು ಏನು ಪ್ರವಚನ ಹೇಳಿದ್ರಲ್ಲ ಅದರದೆಲ್ಲ ಗ್ರಂಥಸ್ಥ ರೂಪ. ಆ ಗ್ರಂಥಸ್ಥ ರೂಪ ಕೊಟ್ಟಂತವರು ಪರಮ ಪೂಜ್ಯ ಅಪ್ಪುಗಳು. ಜ್ಞಾನಯೋಗಾಶ್ರಮದ ಸಂಪತ್ತು ಯಾವುದಂದ್ರೆ ಇವೆ. ಈ ಜ್ಞಾನಯೋಗಾಶ್ರಮದಲ್ಲಿ ಬೇಕಾದ ಕಪಾಟ್ನ್ಯಾಗ ಹುಡುಕ್ಯಾಡ್ರು ಒಂದು ಬಂಗಾರ ಉಂಗುರ ಒಂದು ಬೆಳ್ಳಿದ ಏನು ಸಿಗಂಗೆ ಇಲ್ಲ. ಬಂಗಾರ ಬೆಳ್ಳಿ ಮುತ್ತು ರತ್ನಗಳಿಗೆ ಜಾಗ ಕೊಡದಂತಹ ಜಗತ್ತಿನ ಏಕೈಕ ಆಶ್ರಮ ಯಾವುದು ಅಂದ್ರ ಜ್ಞಾನಯೋಗಾಶ್ರಮ. ಅದಕ್ಕ ಇಲ್ಲಿ ಅಪ್ಪುಗಳು ಗ್ರಂಥಾಲಯ ಮಾಡಿದ್ರು. ಆ ಗ್ರಂಥಾಲಯದಲ್ಲಿ ಹದಿನೈದು ಸಾವಿರ ಪುಸ್ತಕಗಳು. ಅಪ್ಪುಗಳು ಮ್ಯಾಲಿಂದ ಮ್ಯಾಲ ಅಂತಿದ್ರು, ಹದಿನೈದು ಸಾವಿರ ಪುಸ್ತಕದಾವ ಗ್ರಂಥಾಲಯದೊಳಗ ಮಂದಿ ಬರೇ ಬಂದ್ ಪೇಪರ್ ಓದ್ಕೋತ ಕುಂದಿರ್ತೈತಿ ಅಂತಿದ್ರು. ಇರ್ಲಿಲ್ಲ ಅಂದ್ರ ಕಟ್ಟಿ ಕೂತ್ ಏನ್ರೆ ಮಾತಾಡ್ಕೋತ ಕುಂಡಿರ್ತಾರ. ಅಪ್ಪುಗಳ ಇಚ್ಛಾ ಏನಿತ್ತು ಅಂದ್ರ ಜ್ಞಾನಯೋಗಾಶ್ರಮಕ್ಕೆ ಬರುವಂತಹ ವ್ಯಕ್ತಿಗಳು, ಬರುವಂತಹ ಭಕ್ತರು ಬರುವಾಗ ಹೆಂಗರೆ ಬರ್ಲಿ, ಆದ್ರೆ ಹೋಗಾಗ ಮಾತ್ರ ಜ್ಞಾನಿಗಳಾಗಿ ಹೋಗಬೇಕು. ಇದು ಅಪ್ಪುಗಳ ಸಂಕಲ್ಪ. ಅಂತಹ ಪರಮ ಪೂಜ್ಯರು ಇಡೀ ನಾಡ ಯಾಕೆ ಇಡೀ ಜಗತ್ತಿನಾದ್ಯಂತ ಸಂಚರಿಸಿದರು. ಸಾವಿರಾರು ಜನ ಸನ್ಯಾಸಿಗಳಿಗೆ ಪ್ರೇರಣೆಯನ್ನು ಕೊಟ್ಟರು. ಅಪ್ಪುಗಳ ಆಶೀರ್ವಾದದಿಂದ ಅವರ ಮಾರ್ಗದರ್ಶನದಿಂದ ಎಷ್ಟೋ ಸಾಮಾನ್ಯ ಮಠಗಳು ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದವು. ಅದಕ್ಕೆಲ್ಲ ಕಾರಣೀಕರ್ತರು ಯಾರು ಅಂದ್ರ ಅಪ್ಪುಗಳು. ಎಷ್ಟೋ ಜನ ಸಾಹಿತಿಗಳಿಗೆ ಪ್ರೇರಣೆಯನ್ನ ಕೊಟ್ಟವರನ್ನ ರಾಜ್ಯ ರಾಷ್ಟ್ರ ಮಟ್ಟದವರೆಗೆ ಕೃತಿಗಳನ್ನ ಬರೆಯಲಿಕ್ಕೆ ಪ್ರೇರಣೆಯನ್ನ ಕೊಟ್ಟರು. ಇದೇನು ಸಾಮಾನ್ಯ ಕೆಲಸ ಅಲ್ಲ. ಆ ಬಳಿಕ ಯಾರೇ ಬರಲಿ ಅವರ ಹತ್ತಿರ ಎಲ್ಲರಿಗೂ ಸೂಕ್ತವಾದಂತಹ ಮಾರ್ಗದರ್ಶನವನ್ನು ಅಪ್ಪುಗಳು ಕೊಡ್ತಿದ್ರು. ಅವ ಒಂದು ನೂರು ಮೀಟರ್ ಓಡ್ತಾನಂದ್ರ ಅವಾಗ ನಾಲ್ಕು ಕಿಲೋಮೀಟರ್ ಓಡ್ಲಾಕ್ ಹಚ್ಚೋದು. ಅವನಲ್ಲಿ ಸಾಮರ್ಥ್ಯ ಇರ್ತೈತಿ, ಅವ ಮರ್ತಿರ್ತಾನ. ಹನುಮಂತನಲ್ಲಿ ಸಾಮರ್ಥ್ಯ ಇತ್ತು, ಮರ್ತಿದ್ದ. ಯಾವಾಗ ಜಾಂಬವಂತ ಬಂದು ನೆನಪು ಮಾಡಿದಲ್ಲ, ಆವಾಗ ಆಕಾಶದೆತ್ತರಕ್ಕೆ ಹಾರಿ ಶ್ರೀಲಂಕಾಕ್ಕೆ ಹೋಗಿ ಸೀತಾ ಸಂಶೋಧನೆಯನ್ನ ಮಾಡಿ ಬಂದ. ಹಂಗ ನಮ್ಮ ಎಲ್ಲರಲ್ಲೂ ಸಾಮರ್ಥ್ಯ ಇತ್ತು. ಆ ಸಾಮರ್ಥ್ಯವನ್ನು ಹೊರಗೆ ತೆಗೆದಂಥ ಆಧುನಿಕ ಕಾಲದ ಅಪ್ಪುಗಳು ಯಾರಂದ್ರ ನಮ್ಮ ಸಿದ್ದೇಶ್ವರ ಅಪ್ಪುಗಳು. ಒಂದ್ ಸಣ್ಣ ಹುಡುಗ ಬಂದು ಒಂದ್ ಹಾಡ ಹಾಡಿತಂದ್ರು ಅದು ಬೇಕಾದಂಗ ಹಾಡ್ಲಿ, ನೀ ಎಷ್ಟು ಚಲೋ ಹಾಡಿದಿ ಅಂತನ ಅದಕ್ಕೆ ಪ್ರಶಂಸಾ ಮಾಡ್ತಿದ್ರ ಅಪ್ಪುಗಳು.
ಪೂಜ್ಯರಿಗೆ ಆಶ್ರಮದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳನ್ನ ಹೇಳೋಣ.
ಇವತ್ತು ಬಹಳ ಮಂದಿ ಹೆಣ್ಮಕ್ಳು ಬಂದಿರಿ, ಚಪ್ಪಲನೆ ನೀವೇ ಹಾಕ್ತೀರಿ ಯೋಗಿಲ ನೇಗಿಲ ಯೋಗಿ ಅಂದ್ರೆ. ಈಗ ಏನೇನು ಮಕ್ಕಳು ಹೆತ್ತು ಅದೇ ಬಿಡ್ರಿ, ಇನ್ನು ಮುಂದೆ ಆದಂತ ಯುವಕರು ಹೆಣ್ಮಕ್ಳು ಜನ್ಮ ಕೊಡುವ ಮಕ್ಕಳಿಗೆ ಜನ್ಮ ಕೊಡುವವರು ಒಂದು ಸಂಕಲ್ಪ ಮಾಡ್ರಿ. ನಾವು ಎಂಥ ಮಕ್ಕಳನ್ನ ಈ ಜಗತ್ತಿಗೆ ಕೊಡೋದಕ್ಕಿಂತ ಒಬ್ಬ ನೇಗಿಲ ಯೋಗಿಯಾದ ಒಬ್ಬ ಕೃಷಿಕನನ್ನು ಕೊಡೋಣ, ಒಬ್ಬ ಜ್ಞಾನಯೋಗಿ ಸಿದ್ದೇಶ್ವರಪ್ಪ ಅಂತವರು ಜನ್ಮ ಕೊಡೋಣ ಅಂತ ಸಂಕಲ್ಪ ಮಾಡಿದ್ರೆ ಅದು ಈ ಶತ ಈ ಗುರುನಮನ ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ಗೌರವವನ್ನು ನಾವು ಸಲ್ಲಿಸಿದಂಗಾಗ್ತದನ್ನಂತ ಮಾತನ್ನು ಹೇಳೋಣ. ಅದಕ್ಕೆ ನೇಗಿಲ ಮೇಲೆ ನಿಂತಿದೆ ಧರ್ಮ. ಅದಕ್ಕೆ ಒಬ್ಬ ಕವಿ ಹಾಡ್ತಾನ, ಸಣ್ಣವನಲ್ಲೋ ನೀ ಪುಣ್ಯವಂತ, ಕಣ್ಣು ತೆರೆದು ನೋಡು ಒಕ್ಕಲಿಗ, ಸಣ್ಣೆಳಿ ಶಾವಿಗೆ ಚಿನ್ನೆಯ ಸಕ್ಕರೆ ನಿನ್ನಿಂದ ಉಣ್ಣುವುದು ಒಕ್ಕಲಿಗ ಅನ್ನಂತ ಒಂದೇನು ನಮ್ಮ ಜನಪದ ಒಬ್ಬ ಚಿಂತಕ ಹಾಡಿದಾನಲ್ಲ. ಈ ಜಗತ್ತಿನೊಳಗ ಇವತ್ತ ಒಬ್ಬ ಸ್ವಾಮಿ ತಪಸ್ವಿ ಆಗಿರ್ಬೋದು, ಒಬ್ಬ ಪ್ರಧಾನಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಕೊನೆಗೆ ನಿಂತದ್ದು ನಮ್ಮೆಲ್ಲರಿಗೆ ಬೇಕಾದದ್ದು ಅನ್ನ. ಅನ್ನ ಎಲ್ಲಿ ಸಿಗ್ತದಪ್ಪ ಅಂತಂದ್ರೆ ಅದು ನೇಗಿಲ ಯೋಗಿಯ ಒಂದು ಕೈಯಲ್ಲಿ ತಯಾರಾಗ್ತದೆ. ಸಾಮಾನ್ಯ ಅಲ್ಲ, ಅಪ್ಪಗಳು ಹೇಳ್ತಿದ್ರು, ವಿಜ್ಞಾನಿಗಳು ಅಂದಾರ ಏನಪ್ಪಾ ಅಂದ್ರೆ ಆಕಾಶದಲ್ಲಿ ಹಾರುವ ವಿಮಾನಗಳನ್ನ ಕಂಡು ಹಿಡಿದ್ರು, ನೀರಲ್ಲಿ ಮುಳುಗಿ ಅಲ್ಲಿ ಮುತ್ತು ರತ್ನಗಳನ್ನ ತಗೋದು ಕಂಡು ಹಿಡಿದ್ರು, ಭೂಮಿಯಲ್ಲಿ ಏನೇನದನಂತ ಕಂಡು ಹಿಡಿದ್ರು. ಆದ್ರೆ ಈ ಜಗತ್ತಿನೊಳಗೆ ಎಲ್ಲರಿಗಿಂತ ಒಬ್ಬ ದೊಡ್ಡ ವಿಜ್ಞಾನಿ ಅದಾನ, ಅವ ಯಾರಪ್ಪ ಅಂದ್ರೆ ರೈತ. ಯಾಕೆ ಅಂದ್ರೆ ಈ ಭೂಮಿಯಲ್ಲಿ ಇಂಥ ಬೀಜ ಹಾಕಿದ್ರೆ ಅದು ಫಲವತ್ತವಾಗಿ ಬರ್ತದನ್ನಂತದ್ದು ಗೊತ್ತಾಗುವುದಾದಂದ್ರೆ ಅದು ನೇಗಿಲ ಯೋಗಿಗೆ ಅನ್ನಂತ ಮಾತನ್ನು ಕೂಡ ಪೂಜ್ಯ ಗುರುದೇವರು ನಮ್ಮೆಲ್ಲರಿಗೆ ಹೇಳ್ತಾ ಇದ್ದುದು ನಾವೆಲ್ಲ ಕೇಳಿದ್ದೇವೆ. ಆ ಒಂದು ವಿಷಯವನ್ನ ಇವತ್ತು ಬಹಳ ಸುಂದರವಾಗಿ ಎಲ್ಲರೂ ತಮ್ಮ ಅನುಭವವನ್ನು ನೀಡಿದಾರ. ಆ ಎಲ್ಲ ಪೂಜ್ಯರಿಗೂ ಶರಣಾರ್ಥಿ ಸಲ್ಲಿಸಿ, ಈ ಕಡೆ ಕೂತಿದೆಯಲ್ಲ ಇದು ಯಾವ ಬಳಗ ಅಂತ ಕೇಳಿದ್ರೆ ಪೂಜ್ಯ ಮಲ್ಲಿಕಾರ್ಜುನ ಸ್ವಾಮಿಗಳ ಬಳಗ, ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಸನ್ಯಾಸಿ ಬಳಗ ಇವತ್ತು ಬಂದಿದೆ. ಅವರು ಮಾತಾಡಕ ಅವ್ರಿಗೆಲ್ಲರಿಗೂ ಅವಕಾಶ ಕೊಟ್ರೆ ತಾಸು ತಾಸು ಹೋಗ್ತದೆ. ಆದ್ರೆ ಮಾತಾಡುವುದಕ್ಕಿಂತ ಮೌನವಾಗಿ ಗುರುದೇವರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇವತ್ತು ಬಂದಿದಾರ. ಆ ಎಲ್ಲ ಪೂಜ್ಯರಿಗೂ ನಾಳೆ ಇರ್ತಾರ. ನಾಳೆಗೆ ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ಜಪಯಜ್ಞೆ ನಡೀತಾ ಇದೆ. ಈಗ ದೀಪನಮನೆ ನಡೀತದೆ. ಈ ಸದ್ಯಕ್ಕ ಅಪ್ಪುಗಳಿಂದ ನಾಲ್ಕು ಮಾತನ್ನ ಕೇಳ್ತಿರವರ ಪ್ರವಚನ ವಿಡಿಯೋ ಮೂಲಕವಾಗಿ ದೀಪ ನಮನ ನಾಳೆ ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ಜಪಯಜ್ಞೆ ನಡೀತದೆ. ಏಳರಿಂದ ಎಂಟರವರೆಗೆ ಒಂದು ತಾಸು ಅಪ್ಪುಗಳ ಪ್ರವಚನ ಕೇಳ್ತೇವೆ. ಅಪ್ಪುಗಳ ಪ್ರವಚನ ಮೇಲೆ ಕೇಳಿದ ಮೇಲೆ ಪ್ರಣವ ಮಂಟಪದ ಮಹಾಪೂಜೆ ನಡೀತದೆ. ಆ ಪ್ರಣವ ಮಂಟಪದ ಮಹಾಪೂಜೆ ನಡೆದು ಅಲ್ಲಿ ಗುರುದೇವರಾದ ಸಿದ್ದೇಶ್ವರಪ್ಪಾಜಿಯವರ ಭಾವಚಿತ್ರದ ಮುಂದೆ ನಿಂತು ಪುಷ್ಪ ನಮನವನ್ನು ನಾಳೆಗೆ ನಾವೆಲ್ಲರೂ ಮಾಡುವುದಿದೆ. ಆ ಆಮೇಲೆ ಸರಿಯಾಗಿ ಒಂಬತ್ತು ಗಂಟೆಗೆ ಮಹಾಪ್ರಸಾದ ಪ್ರಾರಂಭವಾಗ್ತದೆ. ತಾವೆಲ್ಲರೂ ಭಕ್ತರು ಸಾಯಂಕಾಲ ಬಹಳ ಸಮಯ ತಗೋಬೇಡ್ರಿ. ಯಾಕಂದ್ರೆ ಮುಂಜಾನೆ ಒಂಬತ್ತಕ್ಕೆ ಶುರು ಆದದ್ದು ರಾತ್ರಿ ಒಂಬತ್ತರಂದ್ರೆ ಹನ್ನೆರಡು ಗಂಟೆ ಆಯ್ತು. ರಾತ್ರಿ ಹನ್ನೊಂದು ಗಂಟೆ ತನಕ ಜನ ಬರ್ತಿರಲ್ಲ. ಅದಕ್ಕೆ ಒಂಬತ್ತು ಗಂಟೆಯಲ್ಲಿ ನೀವು ಬಂದು ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು. ಮಾಡುವವರು ನೀವೇ, ಕೊಡುವವರು ನೀವೇ, ಪ್ರಸಾದ ಮಾಡುವವರು ನೀವೇ. ಇದನ್ನ ಹೇಳಿದವರು ಗುರು ಸಿದ್ದೇಶ್ವರಪ್ಪಾಜಿಯವರು. ಇದು ನಿಮ್ಮದೇ, ನೀವೇ ಕೊಡೋರು, ನೀವೇ ಊಟ ಮಾಡೋರು, ನೀವೇ ಸಂತೋಷ ಪಡುವವರು. ಆ ಒಂದು ಕಾರ್ಯಕ್ರಮ ಬೆಳಗಿನ ಒಂಬತ್ತು, ನಾಳೆ ಬೆಳಗಿನ ಒಂಬತ್ತು ಗಂಟೆಗೆ ಮಹಾಪ್ರಸಾದ ಪ್ರಾರಂಭವಾಗ್ತದೆ. ಒಂಬತ್ತು ಗಂಟೆಗೆ ನಮ್ಮೆಲ್ಲ ಜನ ಹನ್ನೆರಡು ತಾಸುಗಳ ಕಾಲ ನಿಮ್ಮೆಲ್ಲರಿಗೆ ಪ್ರಸಾದ ವಿತರಣೆ ಮಾಡ್ತಾರೆ. ಈ ಒಂದು ಪ್ರಸಾದ ನಡೆಸಿದವರು ಈ ಸಲ ಐದು ದಿನ ನಾವು ಕಾರ್ಯಕ್ರಮ ಮಾಡಿದೇವಿ. ಒಂದು ದಿನ ನಮ್ಮ ನಾಗರದಿನ್ನಿಯವರು ಪ್ರಸಾದ ಮಾಡಿದರು. ಅವ್ರು ಬಿಡದೆ ಮೂರು ವರ್ಷ ಆಯ್ತು. ಮೂರು ವರ್ಷದಲ್ಲಿ ದಿನ ಒಂದು ದಿನ ಮಹಾಪ್ರಸಾದವನ್ನ ನಾಗರದಿನ್ನಿಯ ಸದ್ಭಕ್ತರು ಮಾಡ್ತಾರ. ಏಳನೇ ದಿನ ನಾಗಠಾಣದವರು ಮಾಡಿದರು. ಮೂರನೇ ದಿನ ಇನ್ನ ಎಲ್ಲ ಒಂದಿಷ್ಟು ಒಂದು ನಾಲ್ಕೈದು ಜನ ಕೂಡಿ ಮಾಡಿದರು.
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ, ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿಚಾತನ್ ವಿಷ್ಣುಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ ಶೇಕಡ ನೂರರಷ್ಟು ಪರಿಹಾರ ಶತಸಿದ್ಧ. ಐದರಿಂದ ಹನ್ನೊಂದು ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ mobile number double nine zero one two three eight five five zero.